ನೋಡಲಿಕ್ಕೆ ಎಷ್ಟು ಚಂದ ಕಾಣ್ತದಲ್ವಾ?
ನಮಸ್ತೆ ಎಲ್ರಿಗೂ. ಎಲ್ಲರೂ ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಈಗ ಸ್ವಲ್ಪ ಮೀನು ಬರಲಿಕ್ಕೆ ಶುರುವಾಯಿತು. ಒಳ್ಳೊಳ್ಳೆ ಮೀನು ಬರ್ತಾ ಉಂಟು, ಹಾಗೆಯೇ ಫ್ರೆಶ್ ಫ್ರೆಶ್, ಹಾಗೆಯೇ ಸ್ವಲ್ಪ ಚೀಪಾಗಿ ಮೀನು ಬರ್ತಾ ಉಂಟು. ಸೊ ನಾವು ಹೋಗುವಾಗ ದೊಡ್ಡ ದೊಡ್ಡ ಬಂಡಾಸ್ ಇತ್ತು. ಸೊ ಬಂಡಾಸ್ ತಂದಿದ್ದೇನೆ. ಅದನ್ನು ಸ್ಪೆಷಲ್ ಆಗಿ ತುಂಬ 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 ಟೇಸ್ಟಿಯಾಗಿ ಮಾಡುವಂಥ ಒಂದು ರೆಸಿಪಿ ಮಾಡುವ.
ನೋಡಿ, ಇದು ಸ್ಕ್ವಿಡ್ ಫಿಶ್, ತುಂಬ ದೊಡ್ಡ ದೊಡ್ಡದು ಬಂಡಾಸ್ ಮೀನು ಬರ್ತಾ ಉಂಟು. ನಾವು ಬಂಡಾಸ್ ಅಂತ ಹೇಳುದು. ದೊಡ್ಡ ದೊಡ್ಡದುಂಟು. ಇದನ್ನು ಕಟ್ ಮಾಡಲಿಕ್ಕೆ ಮೊದಲು ಇದರ ಮೇಲಿದು ಸಿಪ್ಪೆಲ್ಲ ತೆಗಿಬೇಕು, ನಂತರ ಮಂಡೆ ತೆಗಿಬೇಕು, ನಂತರ ಈ ರೆಕ್ಕೆಗಳನ್ನು ತೆಗಿಬೇಕು, ನಂತರ ರೌಂಡ್ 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 ಆಗಿ ಕಟ್ ಮಾಡಬೇಕು. ಬಂಡಸ್ ಮೀನನ್ನು ಕ್ಲೀನ್ ಎಲ್ಲ ಮಾಡಿ ಈ ರೀತಿ ಇಟ್ಟಿದ್ದೇನೆ ನೋಡಿ. ಹೊಟ್ಟೆ ಎಲ್ಲ ಇರದಂಥದ್ದು ಮತ್ತು ಈ ರೀತಿ ದೊಡ್ಡ ದೊಡ್ಡದನ್ನಿಗೆ ಸೈಡಿಗೆ ಇಟ್ಟಿದ್ದೇನೆ. ಮತ್ತು ಇದರಲ್ಲೊಂದು ಸೈಡಲ್ಲಿ ರೆಕ್ಕೆ ಥರ ಬರ್ತದೆ, ಅದನ್ನು ಮತ್ತು ಮಂಡೆಯನ್ನು ಇಲ್ಲಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಈ ರೆಕ್ಕೆ ಮತ್ತು ಮಂಡೆಯನ್ನು ಉಂಟಲ್ಲ, ಸಣ್ಣ ಸಣ್ಣದು ಈ ರೀತಿ ಕಟ್ ಮಾಡಿಕೊಳ್ಳುವ. ಮತ್ತು ಹೊಟ್ಟೆ ಎಲ್ಲ ಇದ್ದದ್ದು ಬೇಡ ನೋಡಿ, ಇದೊಂದು ಹೊಟ್ಟೆ ಆಗಿದೆ, ಈ ಹೊಟ್ಟೆ ಇದ್ದದೆಲ್ಲ ಬೇಡ, ಇದನ್ನೆಲ್ಲ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡುವ. ಹಾಗೆಯೇ ಮಂಡೆಯನ್ನು ಕೂಡ ಹಾಗೇನೆ ಈ ರೀತಿ ಕಟ್ ಮಾಡಿದರೆ ಆಯ್ತು ನೋಡಿ. ಈಗ ಇದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆಯಿತು. ಬಂಡಾಸನ ಕಟ್ಟೆಲ್ಲ ಮಾಡಿದ ನಂತರ ಇಲ್ಲೊಂದು ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ಇರಲಿ, ಸ್ವಲ್ಪ ಜಾಸ್ತಿಯೇ. ಎಣ್ಣೆ ಬಿಸಿಯಾಗುವಾಗ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ಇದರ ಹಸಿ ವಾಸನೆ ಹೋಗಲಿ, ಸ್ವಲ್ಪ ಒಳ್ಳೆ ಫ್ರೈ ಆಗಲಿ ಈರುಳ್ಳಿ ಕೂಡ. ಈರುಳ್ಳಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಅರಶಿನ, ಹಾಗೆಯೇ ನಿಮಗೆ ಖಾರಕ್ಕೆ ಅನುಸಾರವಾಗಿ ಮೆಣಸಿನ ಹುಡಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು 1.5 ಸ್ಪೂನಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಇದನ್ನು ನೋಡಿಕೊಂಡು ಹಾಕಿದ್ದು ಎಷ್ಟು ಉಂಟು ಅದರ ಪ್ರಮಾಣ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಹಾಗೆಯೇ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ ಹುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹುಡಿ. ಇದೆಲ್ಲವನ್ನು ಹಾಕಿ ಫ್ರೈ ಮಾಡುವ. ಮಸಾಲೆ ಕಡಿಮೆ ಆದ್ರೆಲ್ಲ ಸೇರಿಸಿ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಬಂಡಾಸ್ ಮೀನಿಗೆ ಮತ್ತು ಈ ಮಸಾಲೆಗೆ ಬೇಕಾದಷ್ಟು.
ನಾನಿಲ್ಲಿ ಮಸಾಲೆ ಸ್ವಲ್ಪ ಜಾಸ್ತಿ ಆಗಲಿಕ್ಕೆ ನಾನು ಮೀನಿಗೆ ಈ ರೀತಿ ಫ್ರೈ ಮಸಾಲ ಮಾಡಿಡ್ತೇನೆ. ಅದರಿಂದ ಒಂದು ಸ್ಪೂನು ಫ್ರೈ ಮಸಾಲ ಕೂಡ ಹಾಕಿದ್ದೇನೆ. ನಿಮ್ಮ ಹತ್ರ ಆ ಮಸಾಲೆ ಇಲ್ಲದಿದ್ದರೆ ಎಲ್ಲ ಮಸಾಲವನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು. ಮೆಣಸಿನ ಹುಡಿ, ಕೊತ್ತಂಬರಿ ಹುಡಿ ಎಲ್ಲವನ್ನು. ನಾನಿಲ್ಲಿ ಆ ಮಸಾಲ ಪೇಸ್ಟ್ ಉಂಟು ಅಂತ ಅದನ್ನೆಲ್ಲ ಸ್ವಲ್ಪನೇ ಹಾಕಿದೆ. ನೋಡಿ, ಈಗ ಮಸಾಲೆ ಒಳ್ಳೆ ಫ್ರೈ ಆಯಿತು. ಈಗ ಈ ಬೊಂಡಾಸ್ ಮೀನನ್ನು ಇದಕ್ಕೆ ಹಾಕುವ. ಹಾಕಿ ಸ್ವಲ್ಪ ಇದನ್ನು ಬೇಯಿಸುವ. ತುಂಬ 100% ಬೇಯಬೇಕು ಅಂತಿಲ್ಲ, ಒಂದು ಮುಕ್ಕಾಲು ಬೆಂದರೆ ಸಾಕು, ಒಂದು 80% ಅಷ್ಟು. ನೋಡಿ, ನೀವು ಬಂಡಾಸನ್ನು ನೀರು ಇಳಿಲಿಕ್ಕೆ ಇಡದಿದ್ರೆ ಉಂಟಲ್ಲ, ಈ ಹೊತ್ತಲ್ಲಿ ತುಂಬ ನೀರು ಬಿಡ್ತದೆ. ನಾನು ಚೆನ್ನಾಗಿ ಇದರ ನೀರನ್ನು ಇಳಿಸಿದ್ದೇನೆ, ಹಾಗಾಗಿ ನೀರು ಬಿಡ್ತಾ ಇಲ್ಲ. ಬೈ ಚಾನ್ಸ್ ನೀವು ಮಾಡುವಾಗ ನೀರು ಬಿಟ್ಟರೆ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಒಂದು 2-3 ನಿಮಿಷ ಮಗುಚಿ, ಆವಾಗ ನೀರೆಲ್ಲ ಡ್ರೈ ಆಗ್ತದೆ. ಹೈ ಫ್ಲೇಮಲ್ಲಿ ಇಡಬೇಕು. ಲೋ ಫ್ಲೇಮಲ್ಲಿ ಇಟ್ಟ ಕೂಡಲೇ ನೀರು ಬಿಡುದು, ಹೈ ಫ್ಲೇಮಲ್ಲಿ ಇದ್ದರೆ ಡ್ರೈ ಆಗೋದು. ಈಗ ಸಾಕಿದು ಬೆಂದಿದೆ. ಉಪ್ಪೆಲ್ಲ ಖಾರ ಎಲ್ಲ ಚೆಕ್ ಮಾಡಿದರೆ ಆಯಿತು. ಈಗ ಒಂದೊಂದೇ ಬಂಡಸನ್ನು ತಗೊಂಡು ಈ ಮಸಾಲೆಯನ್ನು ಇದರೊಳಗೆ ಫಿಲ್ ಮಾಡಿ. ತಣ್ಣಗೆ ಆದರೆ ಒಳ್ಳೆಯದು ಮಸಾಲೆ, ತುಂಬ ಬಿಸಿ ಇದ್ದರೆ ಕಷ್ಟ ಆಗ್ತದೆ ಫಿಲ್ ಮಾಡಲಿಕ್ಕೆ. ಆದಷ್ಟು ತಣ್ಣಗೆ ಆಗಲಿಕ್ಕೆ ವೆಯ್ಟ್ ಮಾಡಿ. ಈ ರೀತಿ ಫಿಲ್ ಮಾಡಿದ ನಂತರ ಒಂದು ಕಡ್ಡಿಯಿಂದ ಇದನ್ನು ಈ ರೀತಿ ಇದರ ಮುಚ್ಚಳವನ್ನು ಮುಚ್ಚಿದರೆ ಆಯಿತು, ಟೈಟ್ ಮಾಡಿದರೆ ಆಯಿತು. ಟೂತ್ ಕಡ್ಡಿ ಆದರೂ ಆಗ್ತದೆ, ಅಥವಾ ಈ ರೀತಿ ನಾನು ಸೋಗಿದ ಕಡ್ಡಿಯಲ್ಲಿ ಈ ರೀತಿ ಬಾಯನ್ನು ಕ್ಲೋಸ್ ಮಾಡ್ತಾ ಇದ್ದೇನೆ. ಇದೇ ರೀತಿ ಎಲ್ಲವನ್ನು ಮಾಡಿದರೆ ಆಯಿತು. ನೋಡಿ, ಎಲ್ಲ ಬಂಡಸನ್ನು ಈ ರೀತಿ ಫಿಲ್ ಮಾಡಿ ಆಯಿತು. ಈಗ ಇಲ್ಲಿ ಒಂದು ತವ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಆಗುವಾಗ ಇಲ್ಲಿ ಒಂದು ಟೊಮೆಟೊವನ್ನು ಈ ರೀತಿ ಪೇಸ್ಟ್ ಮಾಡಿದ್ದೇನೆ. ಯಾಕೆಂದರೆ ಬಂಡಾಸ್ನ ಒಳಗೆ ಖಾರವನ್ನು ತುಂಬಿಸಿದ್ದೇವೆ, ಅದಕ್ಕೆ ಹೊರಗಡೆಗೆ ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಇರಲಿ ಅಂತ ಇಲ್ಲಿ ಟೊಮೆಟೊ ಪೇಸ್ಟ್ ಹಾಕ್ತಾ ಇದ್ದೇನೆ. ಮೀಡಿಯಮ್ ಸೈಜಿದು ಒಂದು ಟೊಮೆಟೊ. ಟೊಮೆಟೊ ಸ್ವಲ್ಪ ಫ್ರೈ ಆದಮೇಲೆ, ಹಸಿ ವಾಸನೆ ಹೋದ್ಮೇಲೆ ಇಲ್ಲಿ 1 ಸ್ಪೂನಷ್ಟು ಮೀನಿನ ಫ್ರೈ ಮಸಾಲದ ಪೇಸ್ಟ್, ಮೀನಿನ ಮಸಾಲ ಪೇಸ್ಟ್ ಹಾಕ್ತಾ ಇದ್ದೆ. ನಿಮ್ಮ ಹತ್ರ ಇಲ್ಲ ಅಂದರೆ ಸೇಮ್ ಚಿಲ್ಲಿ ಪೌಡರ್ ಅಥವಾ ಒಂದು 4 ಮೆಣಸನ್ನು ಗ್ರೈಂಡ್ ಮಾಡಿ ಹಾಕಿದರೂ ಆಗ್ತದೆ. ಚಿಲ್ಲಿ ಪೇಸ್ಟ್ ಹಾಕಿದರೆ ಒಳ್ಳೆ ಕಲರ್ ಬರ್ತದೆ, ಹುಡಿ ಹಾಕಿದರೆ ಅಷ್ಟೊಂದು ಕಲರ್ ಬರುವುದಿಲ್ಲ ಅಷ್ಟೇ. ಹೇಗೆ ಬೇಕು ಹಾಗೆ ಮಾಡ್ಕೊಳ್ಳಿ. ಈಗಿದ್ದು ಸ್ವಲ್ಪ ಫ್ರೈ ಆಗಲಿ ಮಸಾಲೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಳ್ಳಿ, ಸ್ವಲ್ಪನೇ ಹಾಕಿ, ಯಾಕೆಂದರೆ ಫಿಲ್ ಮಾಡಿದ್ರಲ್ಲಿ ಉಪ್ಪಿರ್ತದೆ. ಈಗ ಫಿಲ್ ಮಾಡಿದ ಬಂಡಾಸನ್ನು ಇದಕ್ಕೆ ಇಡ್ತಾ ಹೋಗುವ. ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಆಗಲಿ. ಮೇಲ್ಗಡೆ ಮಾತ್ರ ಬಂಡಸ್ ಬೇಯಲಿಕ್ಕಿರೋದು, ಒಳಗಡೆದು ಬೆಂದಿದೆ.
ಮುಚ್ಚಿಟ್ಟರೂ ಆಗ್ತದೆ ಅಥವಾ ಓಪನ್ ಇಟ್ಟರೂ ಆಗ್ತದೆ. ಸ್ವಲ್ಪ ಫ್ರೈ ಆಗಲಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದಕ್ಕೆ. ಎಣ್ಣೆ ಕಡಿಮೆ ಆದರೆ ಸೀದೋಗ್ತದೆ. ನೀವು ತವದಲ್ಲಿ ಬೇಕಾದರೂ ಮಾಡ್ಬೋದು. ನಾನು ಬೇಗ ಟರ್ನ್ ಮಾಡಿದ್ದು, ಬೇಗ ಆಯಿತು. ಸ್ವಲ್ಪ ಫ್ರೈ ಆಗಲಿ. ನೀವು ಲೋ ಫ್ಲೇಮಲ್ಲಿಟ್ಟರೆ ಮುಚ್ಚಿಡಬೇಡಿ, ನೀರು ಬಿಡ್ತದೆ. ನೀರು ಬಿಡಬಾರ್ದು ನಮಗೆ. ನೀರು ಬಿಟ್ಟರೆ ಮತ್ತೆ ಪುನಃ ಡ್ರೈ ಆಗುವವರೆಗೂ ನೀವು ಫ್ರೈ ಮಾಡಬೇಕು. ಇದು ಆ್ಯಕ್ಚುಲಿ ಡ್ರೈ ಆಗಿ ಮಾಡಬೇಕಾದದ್ದು. ನೀವು ಸ್ಟಫ್ ಮಾಡಿದ್ದು ಉಳಿದ್ರೆ ಉಂಟಲ್ಲ, ಅದನ್ನು ಕೂಡ ಹಾಕಿ ಬಿಡಿ, ವೇಸ್ಟ್ ಮಾಡೋದು ಬೇಡ. ನನ್ನ ಹತ್ರ ಸ್ಟಫಿಂಗ್ ಇದೆ, ಎಂತ ಉಳಿಲಿಲ್ಲ ನೋಡಿ. ಇದೇ ರೀತಿ ಬಂಡಸ್ ಬೆಂದರೆ ಆಯಿತು. ಉಪ್ಪು ಖಾರ ಎಲ್ಲ ಹೀಗೇನೆ ಎಳ್ಕೊಳ್ತದೆ ನೋಡಿ. ಈ ರೀತಿ ಡ್ರೈ ಆಗುವವರೆಗೆ ಇದನ್ನು ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಕರಂಚಿ ಹೋಗ್ತದೆ. ಮತ್ತು ಲೋ ಫ್ಲೇಮಲ್ಲಿ ಇಟ್ಟರೆ ಮುಚ್ಚಳ ಮುಚ್ಚಬಾರ್ದು. ನೋಡಿ, ಈ ರೀತಿ ಡ್ರೈ ಬರಬೇಕು. ನೋಡಿ, ಡ್ರೈ ಆಗ್ತಾ ಬಂತು. ನೋಡ್ಲಿಕ್ಕೆ ಎಷ್ಟು ಚಂದ ಕಾಣ್ತದಲ್ವಾ ನೋಡಿ. ಹೀಗೆ ನೋಡುವಾಗ ಮೊಟ್ಟೆ ಅಂತ ಅನ್ಕೊಳ್ಬೇಕು, ಹಾಗೆ ಇದೆ. ಪರ್ಫೆಕ್ಟ್. ಈಗ ಎಲ್ಲ ಡ್ರೈ ಆಗಿದೆ, ಎಣ್ಣೆ ಮಾತ್ರ ಇದೆ. ಈಗ ಇದನ್ನು ಆಫ್ ಮಾಡುವ. ಇದು ಕೂಡ ಒಳ್ಳೆ ಬೆಂದಿದೆ ನೋಡಿ. ಬೇಯುವಾಗ ಗೊತ್ತಾಗ್ತದೆ ನೋಡಿ, ರಬ್ಬರ್ ಟೈಪ್ ಆಗ್ತದೆ ನೋಡಿ, ಗಟ್ಟಿಯಾಗಿದೆ. ಸಾಕು. ನಾನಿಲ್ಲಿ ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡ್ತಾ ಇದ್ದೇನೆ.
ನೋಡಿದಿರಲ್ಲ, ಒಮ್ಮೆ ಇದೇ ರೀತಿ ಮಾಡಿ. ಬಂಡಾಸ್ ಬರ್ತಾ ಉಂಟು. ಮೊದಲೆಲ್ಲ 250, 300 ಇತ್ತು. ಈಗ 70-80 ರೂಪಾಯಿ ಕೆಜಿಗೆ ಸಿಗ್ತಾ ಉಂಟು. ತುಂಬ ದೊಡ್ಡ ದೊಡ್ಡದು, ತುಂಬ ಚೀಪಾಗಿ. ಇದೇ ರೀತಿ ಮಾಡಿ, ಸಖತ್ ಸೂಪರ್ ಆಗಿರ್ತದೆ. ಸತ್ಯವಾಗ್ಲೂ ನಂಬಿ ನನ್ನನ್ನು, ಒಮ್ಮೆ ಮಾಡಿ, ಆಮೇಲೆ ನನಗೆ ಬಂದು ಕಮೆಂಟ್ ಹಾಕಿ. ಆಯ್ತಾಗಾದ್ರೆ ಇವತ್ತಿನ ಬೊಂಡಾಸ್ ಸ್ಪೆಷಲ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಅಂತ ಲೈಕ್ ಮಾಡಿ. ನಾನು ಸಿಗ್ತೇನೆ ಮುಂದಿನ ವಿಡಿಯೋದ. Take care, bye, thanks for watching.